ನಮ್ಮ ಗುರುಗಳಾದ ಶ್ರೀನಿವಾಸ ರೆಡ್ಡಿ ಅವರನ್ನು ನೆನೆಸ್ಕೊಂತ ಇವತ್ತು ನಮ್ಮ ಮಂಜಣ್ಣವರ ಎರಡನೇ ಹುಟ್ಟುಹಬ್ಬ, ಎಮ್ ಎಲ್ ಎ ಶಾಸಕರಾದ ಮೇಲೆ ಎರಡನೇ ಹುಟ್ಟುಹಬ್ಬವನ್ನು ನಾವು ಮನ್ನಾಯನಹಳ್ಳಿ ಪಂಚಾಯತಿಯ ಮೋಪರಹಳ್ಳಿ ಗ್ರಾಮದ ಯುವಕರೆಲ್ಲ ಸೇರಿ ಇವತ್ತು ನಾವು ಸಮೃದ್ಧಿ ಮಂಜಣ್ಣನವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಾವಿವತ್ತು ಇನ್ನೂ ಒಂದು ಖುಷಿಯಾದ ಸಂಗತಿ ಅಂದರೆ, ನಮ್ಮ ಮಲ್ಲೇಶ್ ಬಾಬಣ್ಣ ಅವರು ಜೆ ಡಿ ಎಸ್ ಅಲ್ಲಿ ಅದ್ ಬಹುಮತದಿಂದ ಗೆದ್ದಿದ್ದಾರೆ, ಎಂ ಪಿ ಆಗಿ ಬಹುಮತದಿಂದ ಗೆದ್ದಿದ್ದಾರೆ. ಅವ್ರಿಗೂ ಸಹ ನಾನು ಇವತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಾವು ಇನ್ನೊಂದು ಖುಷಿ ಅಂದರೆ, ನಮಗೆ ಮಂಜಣ್ಣವ್ರ ಹುಟ್ಟುಹಬ್ಬ ಖುಷಿ ಅಂದರೆ, ಈ ನಮ್ಮ ಕುಮಾರ ಕುಮಾರಣ್ಣ ಉಕ್ಕು ಮತ್ತು ಕೈಗಾರಿಕಾ ಸಚಿವರಾಗಿದ್ದಾರೆ, ಅವ್ರಿಗೂ ಸಹ ನಾವು ಅಭಿನಂದನೆ ತಿಳಿಸ್ತಾ ಇದ್ದೀವಿ. ಮತ್ತು ಅದೇ ರೀತಿಯಾಗಿ ನಮ್ಮ ಮೋದಿಜಿ, ನಮ್ಮ ದೇಶ ಉಳಿಬೇಕಾದ್ರೆ ನಮ್ಮ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು ಅಂತ ಒಂದು ನಾವು ಕನಸನ್ನು ಕಂಡಿದ್ವು. ಅದೇ ರೀತಿಯಾಗಿ ಅವರು ನಮ್ಮ ಕನಸನ್ನು ನನಸು ಮಾಡಿದ್ದಾರೆ. ಅವ್ರಿಗೂ ಸಹ ಅವ್ರಿಗೂ ಇವತ್ತು ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಅದೇ ಅದೇ ರೀತಿ ನಾವಿಲ್ಲಿ ಎಲ್ಲ ಸ್ನೇಹಿತರೆಲ್ಲ ಸೇರಿ ಇವತ್ತು ನಾವು ವಿಜೃಂಭಣೆಯಿಂದ ನಮ್ಮ ಮಂಜಣ್ಣವರ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಜನಪ್ರಿಯ ಶಾಸಕರಾದ ನಗುವಿನ ಸರ್ದಾರ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ.
ಶಾಸಕರಾದ ಸಮೃದ್ಧಿ ಮಂಜಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರುತ್ತಾ, ಈ ಮುಳಬಾಗಿಲು ತಾಲೂಕಿನ ಎಲ್ಲ ಜನರ ಯೋಗಕ್ಷೇಮವನ್ನು ಯೋಚನೆ ಮಾಡುತ್ತಾ, ಅವರ ಯೋಗಕ್ಷೇಮವನ್ನು ಕುರಿತು ಒಳ್ಳೆಯ ಅಭಿವೃದ್ಧಿ ಕಾರ್ಯಕ್ರಮವನ್ನು ಮಾಡುತ್ತಾ ಮಾಡಬೇಕಂತ ಇನ್ನೂ ಕಾರ್ಯಕ್ರಮವನ್ನು ಮಾಡಬೇಕಾಗಿ ವಿನಂತಿ ಕೋರುತ್ತಾ, ಸಮೃದ್ಧಿ ಮಂಜಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರುತ್ತಾ.
ನಮ್ಮ ಮುಳಬಾಗಲು ತಾಲೂಕಿನ ಜನಮೆಚ್ಚಿದ ನಾಯಕರಾದಂಥ ಸಮೃದ್ಧಿ ಮಂಜಣ್ಣನವರು ಹಾಗೂ ನಮ್ಮ ಮಲ್ಲೇಶ್ ಬಾಬಣ್ಣವರು ಎಂ ಪಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಅತಿ ಹೆಚ್ಚಾಗಿ ಮತಗಳನ್ನು ಜಯಗಳಿಸಿ ನಮ್ಮ ಇದನ್ನು ಇದು ಮಾಡಿದ್ದಾರೆ. ಹಾಗೂ ಅದೇ ರೀತಿಯಾದಂಥ ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ನಮ್ಮ ಉಕ್ಕು ಮತ್ತು ಇದರಲ್ಲಿ ಇದು ಅದಕ್ಕೆ ಅದರಿಂದ ನಮಗೆಲ್ಲ ಇದಾಗಬೇಕು ಅಂತ ಅಂದ್ಬಿಟ್ಟು ನಮ್ಮ ಮಂಜಣ್ಣ ಅವರಿಗೆ ಹುಟ್ಟುಹಬ್ಬ ಶುಭಾಶಯಗಳನ್ನು ಈ ಅಭಿನಂದನೆ.
ಸಂಸದ
ಎಲ್ರಿಗೂ ನಮಸ್ಕಾರ. ನಮ್ಮ ಮುಳಬಾಗಿಲು ತಾಲೂಕು ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ.
ಜೈನವ್ರಿಗೆ ಜೈ, ಸಮೃದ್ಧಿ ಮಂಜಣ್ಣ ಅವ್ರಿಗೆ.
ಜೈ ಮಂಜಣ್ಣ ಅವರಿಗೆ. ಜೈ.